ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಹೇಳ್ತಾ ಇರೋ ಸುದ್ದಿ ಕೇಳಿದ್ರೆ ಎಂತವರಿಗಾದ್ರೂ ಎದೆ ಜಲ್ ಅನ್ಸುತ್ತೆ. ಡೆಲ್ಲಿ ಬಾಂಬ್ ಬ್ಲಾಸ್ಟ್ ಕೇಸ್. ನಾವೆಲ್ಲ ಅಂದ್ಕೊಂಡಿದ್ದು ಇದು ಜಸ್ಟ್ ಒಂದು ಕಾರ್ ಬಾಂಬ್ ಸ್ಫೋಟ ಅಂತ. ಆದ್ರೆ ಇದರ ಹಿಂದೆ ಇರೋ ಸತ್ಯ ಅದಕ್ಕಿಂತ ನೂರು ಪಟ್ಟು ಭಯಾನಕವಾಗಿದೆ. ಸ್ನೇಹಿತರೆ, ದೆಹಲಿಯಲ್ಲಿ ಕೇವಲ ಬಾಂಬ್ ಬ್ಲಾಸ್ಟ್ ಮಾತ್ರ ಅಲ್ಲ, ಆಕಾಶದಿಂದ ರಾಕೆಟ್ ದಾಳಿ ನಡೆಸೋ ಪ್ಲಾನ್ ಕೂಡ ಇತ್ತು ಅಂದ್ರೆ ನೀವು ನಂಬ್ತೀರಾ? ಹೌದು, ಅಚ್ಚರಿ ಅನ್ಸಿದ್ರೂ ಇದು ಸತ್ಯ. NIA ಅಂದ್ರೆ ನಮ್ಮ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದೆ. ಇವನು ಸಾಮಾನ್ಯ ವ್ಯಕ್ತಿಯಲ್ಲ, ಇವನೊಬ್ಬ ಡ್ರೋನ್ ಎಕ್ಸ್ಪರ್ಟ್. ಇಸ್ರೇಲ್ ಮೇಲೆ ಹಮಾಸ್ ಹೇಗೆ ದಾಳಿ ಮಾಡಿತೋ ಸೇಮ್ ಟು ಸೇಮ್ ಅದೇ ಸ್ಟೈಲ್ನಲ್ಲಿ ದೆಹಲಿ ಮೇಲೆ ದಾಳಿ ಮಾಡೋಕೆ ಸ್ಕೆಚ್ ರೆಡಿಯಾಗಿತ್ತು. ಅಷ್ಟೇಗಿಲ್ಲ, ನಮ್ಮ ಗೃಹ ಸಚಿವ ಅಮಿತ್ ಶಾ ಅವರು ಇವತ್ತು ಗುಡುಗಿದ್ದಾರೆ. ಆತಂಕವಾದಿಗಳು ಪಾತಾಳದಲ್ಲಿ ಅವಿತು ಕುಳಿತಿದ್ರೂ ಸರಿ ಹೆಡಮುರಿ ಕಟ್ತೀವಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಹಾಗಾದ್ರೆ ಏನಿದು ಡ್ರೋನ್ ರಾಕೆಟ್ ಪ್ಲಾನ್? ಡೆಲ್ಲಿಯ ರೆಡ್ ಫೋರ್ಟ್ ಬ್ಲಾಸ್ಟ್ ಕೇಸ್ನಲ್ಲಿ ಈ ಟೆಕ್ನಿಷಿಯನ್ ರೋಲ್ ಏನಾದ್ರೂ ಇದೆಯಾ? ಬನ್ನಿ, ಈ ಸ್ಫೋಟಕ ಪ್ರಕರಣದ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ದೆಹಲಿ ಬಾಂಬ್ ಸ್ಫೋಟದ ತನಿಖೆ ಮಾಡ್ತಾ ಇರೋ NIA ತಂಡಕ್ಕೆ ಒಂದು ಮೇಜರ್ ಲೀಡ್ ಸಿಕ್ಕಿದೆ. ಜಮ್ಮು ಕಾಶ್ಮೀರದಿಂದ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಇವನ ಹೆಸರು ಜಾಸಿರ್ ಬಿಲಾಲ್ ವಾನಿ ಅಂತ. ಇವನನ್ನ ಡ್ಯಾನಿಶ್ ಅಂತಲೂ ಕರೀತಾರೆ. ಈತ ಮೂಲತಃ ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಕಾಂಜಿಗುಂಡ್ನವನು. ಇವನು ಯಾಕೆ ಇಷ್ಟೊಂದು ಇಂಪಾರ್ಟೆಂಟ್ ಅಂದ್ರೆ, ದೆಹಲಿ ಬಾಂಬ್ ಸ್ಫೋಟದ ರೂವಾರಿ ಡಾಕ್ಟರ್ ಉಮರ್ ನಬಿ ಇದಾನಲ್ಲ, ಅವನ ಬಲಗೈ ಬಂಟನಂತ ಇವನು. NIA ಹೇಳ್ತಾ ಇರೋ ಪ್ರಕಾರ ಈ ಜಾಸಿರ್ ಬಿಲಾಲ್ ವಾನಿ ಒಬ್ಬ ಟೆಕ್ನಿಕಲ್ ಮಾಸ್ಟರ್ ಮೈಂಡ್. ಇವನು ಸುಮ್ಮನೆ ಬಾಂಬ್ ಬಿಡೋನಲ್ಲ, ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ದಾಳಿ ಮಾಡೋಕೆ ಪ್ಲಾನ್ ಮಾಡ್ತಿದ್ದವನು. ದೆಹಲಿಯಲ್ಲಾದ ಕಾರ್ ಬಾಂಬ್ ಬ್ಲಾಸ್ಟ್ ಜಸ್ಟ್ ಒಂದು ಆರಂಭ ಮಾತ್ರ ಆಗಿತ್ತು. ಅಸಲಿ ಪಿಕ್ಚರ್ ಇನ್ನು ಬಾಕಿ ಇತ್ತು. ಇಂಡಿಯನ್ ಎಕ್ಸ್ಪ್ರೆಸ್ನಿಂದ ಹಿಡಿದು the Hindu, N D ಟಿವಿವರೆಗೂ ಎಲ್ಲ ಕಡೆ ಇದೇ ಸುದ್ದಿ. ಇವರು ಮಾಡ್ಕೊಂಡಿದ್ದ ಪ್ಲಾನ್ ಕೇವಲ ಕಾರು ಸ್ಫೋಟಕ್ಕೆ ಸೀಮಿತ ಆಗಿರಲಿಲ್ಲ. ಇವರು ಡ್ರೋನ್ಸ್ಗಳನ್ನ ಮಾಡಿಫೈ ಮಾಡಿ ಅದನ್ನ ರಾಕೆಟ್ಗಳ ತರಹ ಯೂಸ್ ಮಾಡೋಕೆ ರೆಡಿ ಆಗಿದ್ರು. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದ್ ಕಡೆ ಕಾರ್ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಜನ ಭಯ ಪಡ್ತಾರೆ. ಅದೇ ಟೈಮ್ಗೆ ಆಕಾಶದಿಂದ ಡ್ರೋನ್ಗಳು ಬಂದು ಬಾಂಬ್ ಅನ್ನ ಹಾಕಿದ್ರೆ ಪರಿಸ್ಥಿತಿ ಏನಾಗಬಹುದು? NIA ಅಧಿಕಾರಿಗಳು ಹೇಳ್ತಿರೋ ಪ್ರಕಾರ ಈ ಅರೆಸ್ಟ್ ಆಗಿರೋ ಜಾಸಿನ್ ಬಿಲಾಲ್ ವಾನಿ ಡ್ರೋನ್ಗಳನ್ನ ಮಾಡಿಫೈ ಮಾಡ್ತಾಗಿದ್ದ. ಈಗ ನೋಡಿ, ಮದುವೆ ಮನೆಗಳಲ್ಲಿ ಫೋಟೋಶೂಟ್ ಮಾಡೋಕೆ ಡ್ರೋನ್ ಅನ್ನ ಬಳಸ್ತಾರಲ್ಲ, ಅವು ಮಾರ್ಕೆಟ್ನಲ್ಲಿ ಈಸಿಯಾಗಿ ಸಿಗುತ್ತೆ. ಐವತ್ತರಿಂದ ಅರವತ್ತು ಸಾವಿರಕ್ಕೆ ಒಳ್ಳೆ ಡ್ರೋನೇ ಸಿಗುತ್ತೆ. ಇವರು ಏನ್ ಪ್ಲಾನ್ ಮಾಡಿದ್ರು ಅಂದ್ರೆ, ಆ ಸಿಂಪಲ್ ಡ್ರೋನ್ಗಳನ್ನ ತಗೊಂಡು ಅದಕ್ಕೆ ಒಂದು ರಿಲೀಸ್ ಮೆಕ್ಯಾನಿಸಮ್ ಅನ್ನ ಅಳವಡಿಸೋದು. ಅಂದ್ರೆ ಆ ಡ್ರೋನ್ ಕೆಳಗೆ ಒಂದು ಗ್ರೆನೇಡ್ ಅಥವಾ ಚಿಕ್ಕ ಬಾಂಬ್ ಅನ್ನ ಜೋಡಿಸೋದು. ಡ್ರೋನ್ ಹಾರ್ಕೊಂಡೋಗಿ ಟಾರ್ಗೆಟ್ ಮೇಲೆ ನಿಂತು ಆ ಬಾಂಬ್ ಅನ್ನ ಡ್ರಾಪ್ ಮಾಡೋದು. ಇದನ್ನ ನಾವು ಇತ್ತೀಚೆಗೆ ಎಲ್ಲಿ ನೋಡಿದ್ವಿ ಹೇಳಿ? ಕರೆಕ್ಟ್, ಹಮಾಸ್ ಮತ್ತು ಇಸ್ರೇಲ್ ಯುದ್ಧದಲ್ಲಿ ಅಥವಾ ರಷ್ಯಾ ಉಕ್ರೇನ್ ವಾರ್ನಲ್ಲಿ ಇಂತಹದೇ ಟೆಕ್ನಿಕ್ ಅನ್ನ ಯೂಸ್ ಮಾಡಿದ್ರು. ಇದನ್ನೇ ಕಾಪಿ ಮಾಡೋಕೆ ಇವರು ದೆಹಲಿಯಲ್ಲಿ ಪ್ಲಾನ್ ಅನ್ನು ಮಾಡಿದ್ರು. ಇದರ ಹಿಂದಿದ್ದ ಅಸಲಿ ಮಾಸ್ಟರ್ ಪ್ಲಾನ್ ಏನಿತ್ತು ಗೊತ್ತಾ? ಅದನ್ನ ಕೇಳಿದ್ರಂತೂ ನೀವು ಖಂಡಿತ ಶಾಕ್ ಆಗ್ತೀರಾ. ವರದಿಗಳ ಪ್ರಕಾರ ಇವರ ಪ್ಲಾನ್ ಡಬಲ್ ಟ್ಯಾಪ್ ಅಟ್ಯಾಕ್ ಮಾಡೋದಾಗಿತ್ತು. ಮೊದಲಿಗೆ ದೆಹಲಿಯ ಜನನಿಬಿಡ ಪ್ರದೇಶದಲ್ಲಿ ಒಂದು ಕಾರ್ ಬಾಂಬನ್ನ ಬ್ಲಾಸ್ಟ್ ಮಾಡೋದು. ಸ್ಫೋಟ ಆದ ತಕ್ಷಣ ಅಲ್ಲಿಗೆ ಪೊಲೀಸರು, ಆಂಬ್ಯುಲೆನ್ಸ್ ಮತ್ತು ಮೀಡಿಯಾದವರು ಓಡಿ ಬರ್ತಾರೆ. ಜನ ರಕ್ಷಣೆ ಮಾಡೋಕೆ ಸೇರಿರ್ತಾರೆ. ಆ ಗೊಂದಲಮಯದ ಸಮಯದಲ್ಲಿ ಜನ ಮತ್ತು ಪೊಲೀಸರ ಗುಂಪು ಸೇರಿರುವಾಗ ಮೇಲಿಂದ ಈ ಡ್ರೋನ್ಗಳನ್ನ ಕಳಿಸಿ ರಾಕೆಟ್ ತರಹದ ಸ್ಫೋಟಕಗಳನ್ನ ಅವರ ಮೇಲೆ ಹಾಕೋದು. ಯೋಚನೆ ಮಾಡಿ, ರಕ್ಷಣೆ ಮಾಡೋಕೆ ಬಂದವರ ಮೇಲೆಗೆ ದಾಳಿ ನಡೆದ್ರೆ ಪರಿಸ್ಥಿತಿ ಏನಾಗ್ಬೇಡ? ಟಿವಿಗಳಲ್ಲಿ ಲೈವ್ ಬರ್ತಾ ಇರುತ್ತೆ, ಇಡೀ ದೇಶ ಗಾಬರಿ ಆಗುತ್ತೆ. ಇದೇ ಅಲ್ವಾ ಭಯೋತ್ಪಾದಕರಿಗೆ ಬೇಕಾಗಿರೋದು? ಆ ಭಯ, ಆ ಪ್ಯಾನಿಕ್ ಕ್ರಿಯೇಟ್ ಮಾಡೋದೇ ಅವರ ಉದ್ದೇಶ ಆಗಿತ್ತು. ಆದ್ರೆ ನಮ್ಮ ಗುಪ್ತಚರ ಇಲಾಖೆ ಮತ್ತು ಎನ್ಐಎ ಅಧಿಕಾರಿಗಳಿಗೆ ಒಂದು ಸೆಲ್ಯೂಟ್ ಅನ್ನ ಹೊಡಲೇಬೇಕು. ಇಂತಹದೊಂದು ದೊಡ್ಡ ದುರಂತ ಆಗೋದನ್ನ ಅವರು ತಪ್ಪಿಸಿದ್ದಾರೆ. ಸ್ನೇಹಿತರೆ, ಇನ್ನೊಂದ್ ಕಡೆ ನಾರ್ದರ್ನ್ ಝೋನಲ್ ಕೌನ್ಸಿಲ್ ಮೀಟಿಂಗ್ನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಫುಲ್ ಆಕ್ಷನ್ ಮೋಡ್ನಲ್ಲಿ ಇದ್ರು. ಅವರು ನೇರವಾಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಏನ್ ಗೊತ್ತಾ? ದೆಹಲಿ ಬಾಂಬ್ ಸ್ಫೋಟದ ಹಿಂದಿರೋ ಯಾವನೇ ಅಪರಾಧಿಯಾಗಿರ್ಲಿ, ಅವನು ಪಾತಾಳ ಲೋಕದಲ್ಲಿ ಹೋಗಿ ಅವಿತು ಕೂತಿದ್ರೂ ಸರಿ, ನಮ್ಮ ಪೊಲೀಸರು ಅವನನ್ನ ಹೆಡೆಮುರಿ ಕಟ್ಟಿ ಎಳೆದು ತರ್ತಾರೆ. ಅಮಿತ್ ಶಾ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಮೋದಿಜಿಯವರ ನೇತೃತ್ವದಲ್ಲಿ ಭಯೋತ್ಪಾದನೆ ವಿರುದ್ಧ ಝೀರೋ ಟಾಲರೆನ್ಸ್ ನೀತಿಗಿದೆ. ಕಾನೂನಿನಲ್ಲಿ ಇರೋ ಅತ್ಯಂತ ಕಠಿಣ ಶಿಕ್ಷೆಯನ್ನ ಇವರಿಗೆ ಕೊಡಿಸ್ತೀವಿ ಅಂತ ಶಪಥವನ್ನ ಮಾಡಿದ್ದಾರೆ. ಅಂದ್ರೆ ಇದರ ಅರ್ಥ ಕ್ಲಿಯರ್ ಆಗಿದೆ ಸ್ನೇಹಿತರೆ, ಈಗ ಆಪರೇಷನ್ ಇನ್ನಷ್ಟು ತೀವ್ರವಾಗುತ್ತೆ. ಜಮ್ಮು ಕಾಶ್ಮೀರ ಇರಲಿ, ಬೇರೆ ಯಾವುದೇ ರಾಜ್ಯ ಇರಲಿ, ಅಥವಾ ಗಡಿ ದಾಟಿ ಹೋದ್ರೂ ಸರಿ ಬಿಡಲ್ಲ ಅನ್ನೋ ಮೆಸೇಜ್ ಇದು. ಎನ್ಐಎ ಈಗ ಆಪರೇಷನ್ ಇಂಡೋರ್ ಅನ್ನೋ ತರಹದ ಕಾರ್ಯಾಚರಣೆಯನ್ನ ಮಾಡ್ತಾಗಿದೆ. ಅಂದ್ರೆ ಯಾರೆಲ್ಲ ಈ ಸ್ಲೀಪರ್ ಸೆಲ್ ತರ ಕೆಲಸ ಮಾಡ್ತಾ ಇದ್ರೋ, ಯಾರೆಲ್ಲ ಇವರಿಗೆ ಮನೆ ಬಾಡಿಗೆ ಕೊಡೋಕೆ, ಸಿಮ್ ಕಾರ್ಡ್ ಕೊಡೋಕೆ ಹೆಲ್ಪ್ ಮಾಡ್ತಾ ಇದ್ರೋ ಅವರನ್ನೆಲ್ಲ ಒಬ್ಬೊಬ್ಬರನ್ನಾಗೆ ಎತ್ತಾಕ್ತಾಗಿದ್ದಾರೆ. ಇವತ್ತು ಕೇವಲ ಆ ಡ್ರೋನ್ ಟೆಕ್ನಿಷಿಯನ್ ಮಾತ್ರ ಅರೆಸ್ಟ್ ಆಗಿಲ್ಲ. ಬೆಳಿಗ್ಗೆ ತಾನೇ ಇನ್ನೊಂದು ಸುದ್ದಿ ಬಂದಿದೆ. ಅಮೀರ್ ರಸೀದ್ ಅಲಿ ಅನ್ನೋ ಇನ್ನೊಬ್ಬ ವ್ಯಕ್ತಿಯನ್ನ ಕೂಡ ಅರೆಸ್ಟ್ ಮಾಡಲಾಗಿದೆ. ಅವನ ರೋಲ್ ಏನು ಅಂದ್ರೆ, ಈತ ಕೂಡ ಜಮ್ಮು ಕಾಶ್ಮೀರದವನು. ದೆಹಲಿ ಸ್ಫೋಟಕ್ಕೆ ಬಳಸಲಾದ ಆ ಏಟ್ ಟ್ವೆಂಟಿ ಕಾರ್ ಇದೆಯಲ್ಲ, ಆ ಕಾರನ್ನ ಡಾಕ್ಟರ್ ಉಮರ್ ನಬಿಗೆ ಕೊಡಿಸಿದ್ದು ಇವನೇ ಅಂತೆ. ಅಷ್ಟೇ ಅಲ್ಲ, ಆತಂಕವಾದಿಗಳು ದೆಹಲಿಯಲ್ಲಿ ತಂಗಲು ಸೇಫ್ ಹೌಸ್ ಅರೇಂಜ್ ಮಾಡಿದ್ದು ಕೂಡ ಇವನೇ ಅಂತ ಗೊತ್ತಾಗಿದೆ. ನೋಡಿ ಲಿಂಕ್ ಹೇಗಿದೆ ಅಂತ. ಒಬ್ಬ ಬಾಂಬ್ ಇಡ್ತಾನೆ, ಒಬ್ಬ ಕಾರ್ ಕೊಡಿಸ್ತಾನೆ, ಇನ್ನೊಬ್ಬ ಡ್ರೋನ್ ಅನ್ನ ರೆಡಿ ಮಾಡ್ತಾನೆ. ಇದೊಂದು ದೊಡ್ಡ ಜೇಡರ ಬಲೆ ಇದ್ದ ಹಾಗೆ. ಆದ್ರೆ ಈಗ ಎನ್ಐಎ ಆ ಬಲೆಯನ್ನ ಕಟ್ ಮಾಡ್ತಾಗಿದೆ. ಈಗ ಇವರನ್ನೆಲ್ಲ ಅರೆಸ್ಟ್ ಮಾಡಿ ವಿಚಾರಣೆಯನ್ನ ಮಾಡ್ತಿದ್ದಾರೆ. ನಿಮಗೆ ಗೊತ್ತಲ್ಲ ಎನ್ಐಎ ಸ್ಟೈಲ್ ಏನು ಅಂತ. ಬಾಯಿ ಬಿಡದಿದ್ರು ಬಾಯಿ ಬಿಡಿಸೋದು ಅವರಿಗೆ ಚೆನ್ನಾಗ್ ಗೊತ್ತು. ಇನ್ನು ಎಷ್ಟೆಷ್ಟು ದೊಡ್ಡ ಹೆಸರುಗಳು ಆಚೆ ಬರುತ್ತೋ, ಅವರ ಹಿಂದಿರೋ ದೊಡ್ಡ ಬಾಸ್ಗಳು ಯಾರು ಅಂತ ಗೊತ್ತಾಗುತ್ತೋ ಕಾದು ನೋಡ್ಬೇಕು. ಸ್ನೇಹಿತರೆ, ಇದಾಗಿತ್ತು ದೆಹಲಿ ಬಾಂಬ್ ಬ್ಲಾಸ್ಟ್ ಕೇಸ್ನ ಲೇಟೆಸ್ಟ್ ಅಪ್ಡೇಟ್. ಒಂದ್ ಕಡೆ high tech drone attack plan, ಇನ್ನೊಂದ್ ಕಡೆ ಸರ್ಕಾರದ ಖಡಕ್ ವಾರ್ನಿಂಗ್. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಈ ತರಹದ ಟೆಕ್ನಾಲಜಿ ಬೇಸ್ಡ್ ಅಟ್ಯಾಕ್ಗಳನ್ನ ತಡೆಯೋಕೆ ನಮ್ಮ ದೇಶ ಇನ್ನಷ್ಟು ಸ್ಟ್ರಾಂಗ್ ಆಗ್ಬೇಕಾ? ಅಮಿತ್ ಶಾ ಅವರ ಪಾತಾಳ ಲೋಕದ ಡೈಲಾಗ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.